Dear friends, today is a day of rejoicing.
ನನ್ನ ಸ್ನೇಹಿತರೆ, ಈ ದಿನ ಆನಂದಿಸುವ ದಿನವಾಗಿದೆ.
We're going to receive God's hand of mighty blessing upon us.
ದೇವರ ಹಸ್ತದಿಂದ ಬಲವುಳ್ಳ ಆಶೀರ್ವಾದ ಹೊಂದಲಿದ್ದೇವೆ.
Let's look at Zechariah 2:8.
ಜಕ್ಕರ್ಯ 2:8 ನೋಡೋಣ.
And today God says, for whoever touches you touches the apple of his eye.
ಇಂದು ದೇವರು ಹೇಳುತ್ತಾರೆ, ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣು ಗುಡ್ಡನ್ನು ತಾಕುವನಾಗಿದ್ದಾನೆ.
This is said by an angel.
ಒಬ್ಬ ದೇವದೂತನ ಮೂಲಕ ಇದು ಹೇಳಲಾಯಿತು.
And look at how God equates us to be equal to the apple of his eye.
ತನ್ನ ಕಣ್ಣುಗುಡ್ಡಿನಂತೆ ಹೇಗೆ ದೇವರು ನಮ್ಮನ್ನು ನೋಡುತ್ತಾನೆ ಎಂಬುದನ್ನು ಇಲ್ಲಿ ನೋಡಿರಿ.
We are the apple of his eye.
ನಾವು ಆತನ ಕಣ್ಣು ಗುಡ್ಡೆಯಾಗಿದ್ದೇವೆ.
We have such a high place before God.
ದೇವರ ಮುಂದೆ ಅಂತಹ ಉನ್ನತ ಸ್ಥಾನ ನಮಗಿದೆ.
He considers us so precious,
ಬಹಳ ಅಮೂಲ್ಯರೆಂದು ನಮ್ಮನ್ನು ಎಣಿಸುತ್ತಾನೆ.
so valuable.
ಬಹಳ ಮಹತ್ವವುಳ್ಳವರು.
Isn't that amazing?
ಅದು ಆಶ್ಚರ್ಯವಲ್ಲವೇ?
But whenever a problem comes,
ಮತ್ತು ಯಾವಾಗೆಲ್ಲ ಸಮಸ್ಯೆ ಬರುವುದು,
we think that God has forgotten us.
ದೇವರು ನಮ್ಮನ್ನು ಮರೆತು ಬಿಟ್ಟಿದ್ದಾನೆ ಎಂದು ಅಂದುಕೊಳ್ಳುತ್ತೇವೆ.
Does he remember me?
ಆತನು ನಮ್ಮನ್ನು ನೆನಪು ಮಾಡಿಕೊಳ್ಳುವನು.
Look at how this man is humiliating me.
ನೋಡಿರಿ, ಈ ವ್ಯಕ್ತಿ ಹೇಗೆ ನನ್ನನ್ನು ಅವಮಾನಿಸುತ್ತಿದ್ದಾನೆ,
Look at how these people are cheating me.
ಯಾವ ರೀತಿ ಜನರು ನನಗೆ ಈ ಮೋಸ ಮಾಡುತ್ತಿದ್ದಾರೆ.
When they do that, we feel so alone,
ಅವರು ಆ ರೀತಿ ಮಾಡುವಾಗ ನಾವು ಏಕಾಂಗಿತನ ಅನುಭವಿಸುತ್ತೇವೆ.
that nobody is there to help us and fight for us.
ನಮಗೋಸ್ಕರ ಸಹಾಯ ಮಾಡಿ ಹೋರಾಡುವವರು ಯಾರೂ ಇಲ್ಲ ಎಂದುಕೊಳ್ಳುತ್ತೇವೆ.
So we think, has God forgotten us?
ದೇವರು ನಮ್ಮನ್ನು ಮರೆತು ಬಿಟ್ಟಿದ್ದಾನೆ ಎಂದುಕೊಳ್ಳುತ್ತೇವೆ.
But here the angel says about us in this verse,
ಇಲ್ಲಿ ದೇವದೂತನು ನಮ್ಮ ಕುರಿತಾಗಿ ಈ ವಾಕ್ಯದಲ್ಲಿ ಹೇಳುತ್ತಾನೆ,
whoever touches you touches the apple of his eye.
ನಿಮ್ಮನ್ನು ಮುಟ್ಟುವವನು ದೇವರ ಕಣ್ಣಿನ ಗುಡ್ಡೆಯನ್ನು ಮುಟ್ಟುವವನಾಗಿದ್ದಾನೆ.
A family gave birth to a baby,
ಒಂದು ಕುಟುಂಬ ಒಂದು ಮಗುವಿಗೆ ಜನ್ಮ ಕೊಟ್ಟಿತು.
and at the same time, they bought a little puppy.
ಅದೇ ಸಮಯದಲ್ಲಿ ಅವರು ಚಿಕ್ಕ ನಾಯಿ ಮರಿಯನ್ನು ಕೂಡ ತಂದರು.
And this puppy grew up with that little baby boy.
ಆ ಚಿಕ್ಕ ಕೂಸಿನೊಂದಿಗೆ ಈ ನಾಯಿ ಮರಿ ಕೂಡ ಬೆಳೆಯಿತು.
They became the best of friends.
ಅವರಿಬ್ಬರೂ ಬಹಳ ಸ್ನೇಹಿತರಾದರು.
The dog would always follow him around.
ಆ ನಾಯಿ ಅವನ ಹಿಂದೆ ಯಾವಾಗಲೂ ಹೋಗುತ್ತಿತ್ತು.
And they grew up.
ಅವರು ಬೆಳೆದರು.
One day the mother shouted at the little boy for doing mischief around the house.
ಮನೆಯಲ್ಲಿ ತುಂಟತನ ಮಾಡಿದ್ದಕ್ಕಾಗಿ ಒಂದು ದಿವಸ ತಾಯಿ ಆ ಮಗುವಿಗೆ ಬೈದರು.
But she didn't expect this.
ಆದರೆ ಅದು ನಿರೀಕ್ಷಿಸಿರಲಿಲ್ಲ.
The moment she shouted, the dog started barking in front of her,
ಅವರು ಬೈಯುವುದಕ್ಕೆ ಪ್ರಾರಂಭಿಸಿದಾಗ ಆ ನಾಯಿ ಅವರ ಎದುರಿಗೆ ನಿಂತು ಬೊಗಳುವುದಕ್ಕೆ ಪ್ರಾರಂಭಿಸಿತ್ತು.
jumping and barking at her.
ಜಿಗಿದು ಬೊಗಳುತ್ತಾ ಇತ್ತು.
She was so surprised.
ಆಕೆಗೆ ಬಹಳ ಆಶ್ಚರ್ಯವಾಯಿತು.
She realized and saw how the dog was so possessive and guarding the little boy.
ಯಾವ ರೀತಿ ನಾಯಿ ಆ ಚಿಕ್ಕ ಮಗುವಿಗೆ ಇತ್ತು ಎಂದು ಆಕೆ ತಿಳಿದುಕೊಂಡಳು.
That nobody should say a wrong word about him.
ಅವನ ಮೇಲೆ ಯಾರು ತಪ್ಪು ಮಾತನಾಡಬಾರದು.
That's the heart of our God.
ಅದುವೇ ನಮ್ಮ ದೇವರ ಹೃದಯವಾಗಿದೆ.
So possessive for us.
ನಮಗೋಸ್ಕರ ಕಾಳಜಿ ವಹಿಸುತ್ತಾನೆ,
He loves us so much.
ಬಹಳವಾಗಿ ಪ್ರೀತಿಸುತ್ತಾನೆ.
And He doesn't want anybody to insult us or anything bad to happen to us.
ನಮಗೆ ಯಾವ ಕೆಟ್ಟತನ ಯಾರು ಅವಮಾನಿಸದಂತೆ ಆತನು ನಮ್ಮನ್ನು ನೋಡಿಕೊಳ್ಳುತ್ತಾನೆ.
His heart bleeds when something like that happens.
ಆ ರೀತಿ ಏನಾದರೂ ಆದರೆ ಆತನ ಹೃದಯಕ್ಕೆ ನೋವುಂಟಾಗುತ್ತದೆ.
This verse says, the glorious one has sent me against the nations that have plundered you.
ನಿಮ್ಮನ್ನು ಸೂರೆ ಮಾಡಿದ ಜನಾಂಗಗಳ ವಿಷಯ ವಿರುದ್ಧವಾಗಿ ಆತನು ಕಳುಹಿಸಿದ್ದಾನೆ ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
God sends His angels against our enemies.
ನಮ್ಮ ಶತ್ರುಗಳ ವಿರುದ್ಧವಾಗಿ ದೇವರು ತನ್ನ ದೇವದೂತರನ್ನು ಕಳುಹಿಸುತ್ತಾನೆ.
But at the same time, when we go through shame and when we go through lowliness,
ಅದೇ ಸಂದರ್ಭದಲ್ಲಿ ನಾವು ಏಕಾಂಗಿತನ ಮತ್ತು ಅವಮಾನದ ಮೂಲಕ ಹಾದು ಹೋಗುವಾಗ
God avenges the situation by blessing us more.
ಆತನು ಹೆಚ್ಚು ನಮ್ಮನ್ನು ಆಶೀರ್ವಾದ ಮಾಡುವುದರ ಮೂಲಕ ಮುಯ್ಯಿತೀರಿಸುತ್ತಾನೆ.
He rises up to bless us,
ನಮ್ಮನ್ನು ಆಶೀರ್ವಾದ ಮಾಡುವುದಕ್ಕಾಗಿ ಎದ್ದೇಳುತ್ತಾನೆ.
to bless us and increase us for every bit of trouble that we face.
ನಾವು ಅನುಭವಿಸುವ ಎಲ್ಲ ಕಷ್ಟಗಳಿಗಾಗಿ ಆತನು ನಮ್ಮನ್ನು ಹೆಚ್ಚಿಸಿ ಆಶೀರ್ವದಿಸುತ್ತಾನೆ.
So we increase more.
ನಾವು ಇನ್ನೂ ಹೆಚ್ಚಾಗುತ್ತೇವೆ.
Each time we increase more under the blessing of God.
ದೇವರ ಆಶೀರ್ವಾದದ ಕೆಳಗೆ ನಾವು ಪ್ರತಿ ಸಾರಿ ಹೆಚ್ಚಾಗುತ್ತೇವೆ.
Whoever touches us touches the apple of His eye.
ಯಾರು ನಮ್ಮನ್ನು ಮುಟ್ಟುತ್ತಾರೋ ಅವರು ಆತನ ಕಣ್ಣು ಗುಡ್ಡೆಯನ್ನು ಮುಟ್ಟುವವರಾಗಿದ್ದಾರೆ.
God avenges us.
ದೇವರು ನಮಗಾಗಿ ಮುಯ್ಯಿತೀರಿಸುತ್ತಾನೆ.
So shall we praise this wonderful Father?
ಈ ಅದ್ಭುತ ತಂದೆಗೆ ನಾವು ಸ್ತುತಿಸೋಣವೇ.
Thank you, Lord, for loving us so much.
ನಮಗೆ ಬಹಳವಾಗಿ ಪ್ರೀತಿಸಿದ್ದಕ್ಕಾಗಿ ವಂದನೆ.
You cannot sit still when we face humiliation, Lord.
ನಾವು ಅವಮಾನದ ಮೂಲಕ ಹೋಗುವಾಗ ಸುಮ್ಮನಿರಲು ಆಗುವುದಿಲ್ಲ.
When people rise up against us,
ಜನರು ನಮ್ಮ ವಿರುದ್ಧವಾಗಿ ಏಳುವಾಗ
you rise up to fight for us, Lord.
ನಮಗೋಸ್ಕರ ಹೋರಾಡುವುದಕ್ಕಾಗಿ ನೀನು ಎದ್ದೇಳುತ್ತಿ, ನಿನ್ನನ್ನು ಹೆಚ್ಚಾಗಿ ಆಶೀರ್ವಾದ ಮಾಡುತ್ತಿ.
And you bless us more. So bless your children now.
ಈಗ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಅವರನ್ನು ಹೆಚ್ಚು ವಿಸ್ತರಿಸು, ಅವರನ್ನು ಹೆಚ್ಚು ಸನ್ಮಾನಿಸು.
Increase them more. Honor them more. Let them keep on rising up, being elevated in their life.
ಅವರು ಎದ್ದೇಳುತ್ತಲೇ ತಮ್ಮ ಜೀವಿತದಲ್ಲಿ ಉನ್ನತ ಸ್ಥಾನಕ್ಕೆ ಏರಲಿ.
Avenge your children, Lord.
ನಿನ್ನ ಮಕ್ಕಳಿಗಾಗಿ ಮುಯ್ಯಿ ತೀರಿಸು.
Avenge them by blessing them,
ಅವರನ್ನು ಆಶೀರ್ವಾದ ಮಾಡುವುದರ ಮೂಲಕ, ಅವರನ್ನು ಹೆಚ್ಚಿಸುವುದರ ಮೂಲಕ ನಿನ್ನ ದೈವಿಕ ಆಶೀರ್ವಾದಕ್ಕಾಗಿ ವಂದನೆ.
increasing them. Thank you for your divine blessing. In Jesus' name, Amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.